ನಮಸ್ಕಾರ ಎಲ್ಲರಿಗೂ. ಇವತ್ತು ಕೊಡುವಂಥ ರೆಮಿಡಿ ಏನಂದರೆ, ಮಕರ ಸಂಕ್ರಾಂತಿ ದಿನ ನಾವು ಯಾವ ರೆಮಿಡಿನ ಮಾಡ್ಕೊಂಡು ಏನು ಬೆನಿಫಿಟ್ ಪಡ್ಕೋತೀವಿ, ಯಾವುದು ಸಮಸ್ಯೆ ಇರ್ಬೋದು, ಅದು ನಿಮ್ಮ ಹೆಲ್ತ್ ವೆಲ್ತ್ ಪ್ರಾಸ್ಪರಿಟಿ ಇರ್ಬೋದು, ಅಥವಾ ನಿಮ್ಮ ಫೈನಾನ್ಸಿಯಲ್ ಪ್ರಾಬ್ಲಮ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಯಾವುದೋ ಸಮಸ್ಯೆ ಇದ್ರೂ ಕೂಡ ಅವತ್ತಿನ ದಿನ ನಾವು ಈ ಪವರ್ಫುಲ್ ರೆಮಿಡಿನ ಮಾಡಿಕೊಂಡು ಬೆನಿಫಿಟನ್ನು ಪಡ್ಕೊಳ್ಬೋದು. ಏನಂದರೆ, ಸ್ವಲ್ಪ ಕರಿ ಎಳ್ಳನ್ನು ತಗೊಳ್ಬೇಕು ಸ್ವಲ್ಪ, ಅದಾದ ನಂತರ ಜೊತೆಗೆ ಬಿಳಿ ಎಳ್ಳು ಸ್ವಲ್ಪ, ಮತ್ತು ಸ್ವಲ್ಪ ಅಕ್ಷತೆಯನ್ನು ತಗೊಂಡ್ಬಿಟ್ಟು ಮೂರು ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಬಲಗೈ ಮುಷ್ಟಿಯಲ್ಲಿ ಆ ಮೂರು ಪದಾರ್ಥಗಳನ್ನು, ಅಂದರೆ ಕರಿ ಎಳ್ಳು, ಬಿಳಿ ಎಳ್ಳು ಜೊತೆಗೆ ಅಕ್ಷತೆಯನ್ನು ತಗೊಂಡು ಅದನ್ನು ಮುಷ್ಟಿಯಲ್ಲಿ ಹಿಡ್ಕೊಂಡ್ಬಿಟ್ಟು ವಿಷ್ಣುವಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಈ ಕೆಲಸ ಕಾರ್ಯ ನಂದು ಆಗಬೇಕು, ಯಾವುದೂ ಇದ್ರೂ ಸರಿ, ಯಾವುದೂ ಆದರೂ ನಿಮ್ಗೆ ವಿಶ್ ಇದ್ರೆ ಅದನ್ನು ಸಂಕಲ್ಪದಿಂದ ಹೇಳ್ಕೊಳ್ಳಿ. ಈ ಕೆಲಸ ಕಾರ್ಯ ನಂದು ಆಗಲಿ ಅಂತ ಸಂಕಲ್ಪ ಆದ ನಂತರ ಮಹಾವಿಷ್ಣುವಿಗೆ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಒಂದು ವಿಷ್ಣು ಮಂತ್ರವನ್ನ ಜಪಿಸ್ಬೇಕಾಗತ್ತೆ. ಅವತ್ತು ಏಕಾದಶಿ ಬಂದಿರೋದ್ರಿಂದ ಮಹಾವಿಷ್ಣುವಿಗೆ ಸಂಕಲ್ಪ ಮಾಡಿಕೊಂಡು ಮಂತ್ರವನ್ನ ಜಪಿಸುವುದು ತುಂಬಾನೇ ಸೂಕ್ತ. ಮಂತ್ರವನ್ನ ಹೇಳ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರವನ್ನ ಒಂದು ನೂರ ಎಂಟು ಬಾರಿ ಮಂತ್ರವನ್ನ ಪಠಿಸಿ ಆದ ನಂತರ ಒಂದು ತಟ್ಟೆಯಲ್ಲಿ ಹಾಕಿಬಿಟ್ಟು ಅದನ್ನ ದೇವರೆದುರಿಗೆ ನೀವು ಹಾಗೆ ಇಟ್ಬಿಡಿ. ಅವತ್ತಿನ ದಿನ ಮುಗಿದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ಏನಿರುತ್ತಲ್ಲ, ಆ ತಟ್ಟೆಯಲ್ಲಿರುವಂತಹ ಈ ಮೂರು ಐಟಮ್ಸ್ಗಳನ್ನ ಅಂದ್ರೆ ಪದಾರ್ಥಗಳನ್ನ ತಗೊಂಡ್ಬಿಟ್ಟು ನೀವು ತುಳಸಿಗೆ ಹಾಕ್ಬೋದು. ಇಲ್ಲ ಅಂದ್ರೆ ಪಾಟದಲ್ಲಿ ಯಾವ್ದಾದ್ರು ಪಾಟ್ ಇದ್ರೂ ಕೂಡ ಪಾಟದಲ್ಲಿ ಹಾಕ್ಬಿಡಿ. ಒಂದು ಪ್ಲಾಂಟ್ಗೆ ಅದನ್ನ ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಅವತ್ತು ಸ್ನಾನ ಮಾಡ್ತಿರ್ತೀರಲ್ಲ, ಹದಿನಾಲ್ಕನೇ ತಾರೀಕು ಸಂಕ್ರಮಣ ದಿನ ಸ್ನಾನ ಮಾಡುವಂತಹ ನೀರಿನಲ್ಲಿ ಕರಿ ಎಳ್ಳನ್ನ ನಿಮ್ಮ ಐದು ಬೆರಳಿಗೆ ಎಷ್ಟು ಬರುತ್ತೋ ಅಷ್ಟು ಎಳ್ಳನ್ನ ತಕೊಂಡ್ಬಿಟ್ಟು ಆ ನೀರಿನ ಬಕೆಟ್ ಅಥವಾ ಟಬ್ಬಿಗೆ ನೀವು ಹಾಕಿ. ಅದಾದ ನಂತರ ಮಹಾವಿಷ್ಣುವಿಗೆ ಮತ್ತೆ ಸಂಕಲ್ಪ ಮಾಡ್ಕೊಳ್ಳಿ, ನನ್ನ ಮೇಲೆ ಯಾವುದಾದ್ರೂ ನೆಗೆಟಿವ್ ಎಫೆಕ್ಟ್ ಆದರೂ ಕೂಡ ಅದು ಕ್ಲಿಯರ್ ಆಗಲಿ, ಮತ್ತೆ ಪಾಸಿಟಿವ್ ಆಗಲಿ, ನನ್ನ ಆರಾ, ನನಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ ಸಿಗಲಿ, ಅಟ್ರಾಕ್ಷನ್ ಬರಲಿ ನನಗೆ, ಮತ್ತೆ ಎಲ್ಲರೂ ನನಗೆ ಸಪೋರ್ಟ್ ಮಾಡಲಿ ಅಂತ ತಿಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಈ ರೀತಿ ಸಂಕಲ್ಪದಿಂದ ನೀವು ಆ ಕರಿ ಎಳ್ಳನ್ನ ಹಾಕ್ಬಿಟ್ಟು ಸ್ನಾನ ಮಾಡೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ ಸಿಗತ್ತೆ. ಆ ರೆಮಿಡಿಯನ್ನ ಮಾಡ್ಕೊಳ್ಳಿ. ಜೊತೆಗೆ ಇನ್ನೊಂದು, ನಿಮಗೆ ತುಂಬಾನೇ ಪ್ರತಿ ಒಂದರಲ್ಲಿ ಡಿಫಿಕಲ್ಟಿಯನ್ನ ಫೇಸ್ ಮಾಡ್ತಾ ಇದ್ರೆ ಅವತ್ತಿನ ದಿನ ಒಂದು ಕೆ ಜಿ ಅಕ್ಕಿಯನ್ನ ತಗೊಂಡ್ಬಿಟ್ಟು ನಿಮ್ಮ ತಲೆ ಮೇಲಿಂದು ಹದಿಮೂರು ಬಾರಿ ನಿವಾಳಿಸಿ ಆದ ನಂತರ ಕ್ಲಾಕ್ ಡೈರೆಕ್ಷನ್ದಂಗೆ ಅದನ್ನ ತಗೊಂಡು ಹೋಗ್ಬಿಟ್ಟು ನೀವು ಶಿವಾಲಯಕ್ಕಾದ್ರೂ ಕೊಡಿ ಅಥವಾ ವಿಷ್ಣು ಟೆಂಪಲ್ಗಾದ್ರೂ ನೀವು ಕೊಡ್ಬೋದು. ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಅವತ್ತಿನ ದಿನ ಮತ್ತೆ ಮನೆಗೆ ನಿಮ್ಗೆಲ್ಲ ರೀತಿಯಿಂದ ಅಬಂಡೆನ್ಸು, ಪ್ರಾಸ್ಪ್ಯಾರಿಟಿ ಎಲ್ಲ ರೀತಿಯಿಂದ ಚೆನ್ನಾಗಾಗಬೇಕು, ಗ್ರೋತ್ ಆಗಬೇಕು ಅನ್ನೋದಿದ್ರೆ ಹೆಸರು ಕಾಳು ಒಂದು ಕೆ ಜಿ, ಅಂದ್ರೆ ಗ್ರೀನ್ ಗ್ರಾಮ್ಸ್ ಅಂತ ಹೇಳ್ತೀವಿ, ಹೆಸರು ಕಾಳು ಒಂದು ಕೆ ಜಿ ತಗೊಳ್ಳಿ. ಒಂದು ಕೆ ಜಿ ಅಕ್ಕಿ ಅಂದ್ರೆ ರೈಸನ್ನ ತಗೊಂಬಂದ್ಬಿಟ್ಟು ದೇವರೆದುರಿಗೆ ಇಟ್ಬಿಟ್ಟು ಸಂಕಲ್ಪದಿಂದ ನನಗೆ ಎಲ್ಲವೂ ಅಬಂಡೆಂಟ್ ಆಗಿ ಸಿಗ್ಲಿ ಅಂತ ಹೇಳ್ಕೊಂಡು ಮತ್ತೆ ಮಹಾವಿಷ್ಣುವನ್ನ ನೆನೆಸ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ತಿಳ್ಕೊಂಡು ಒಂದು ನೂರ ಎಂಟು ಬಾರಿ ಮಂತ್ರವನ್ನ ಹೇಳ್ಕೊಂಡಾದ ನಂತರ ಸಾಯಂಕಾಲದವರೆಗೂ ಅಲ್ಲೇ ಇಡಿ. ಸಾಯಂಕಾಲ ಅಲ್ಲಿಂದ ತೆಗೆದುಬಿಟ್ಟು, ದೇವರೆದುರಿಗಿಂದ ತೆಗೆದುಬಿಟ್ಟು ನಿಮ್ಮ ಗ್ರೋಸರಿ ಡಬ್ಬ ಅಂದರೆ ಅಡುಗೆ ಮನೆಗೆ ಏನು ಸಾಮಾನುಗಳನ್ನ ಯೂಸ್ ಮಾಡ್ತಿರಲ್ಲ, ಆ ಅಕ್ಕಿಯಲ್ಲಿ ಅಕ್ಕಿಯನ್ನು ಸೇರಿಸಿ ಹೆಸರು ಕಾಳನ್ನ ಹೆಸರು ಕಾಳದಲ್ಲಿ ಸೇರಿಸ್ಬಿಟ್ಟು ಅದನ್ನು ಅಡುಗೆಗಂತ ಯೂಸ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಎಲ್ಲ ರೀತಿಯಿಂದ ಹೆಲ್ತ್, ವೆಲ್ತ್, ಪ್ರಾಸ್ಪರಿಟಿ ಚೆನ್ನಾಗಾಗತ್ತೆ, ಅಬಂಡೆನ್ಸ್ ಬರುತ್ತೆ, ಪ್ರತಿಯೊಂದು ಡಿಫಿಕಲ್ಟಿ ಏನಿದೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಜೊತೆಗೆ ಎಳ್ಳನ್ನು ಪ್ರತಿಯೊಬ್ಬರಿಗೂ ಹಂಚಿಬಿಡಿ. ಈ ಸಿಹಿಯನ್ನು ಹಂಚುವುದರಿಂದ ನಿಮ್ಮ ಲೈಫ್ದಲ್ಲಿ ಸ್ವೀಟ್ನೆಸ್ ಬರುತ್ತೆ. ಅದರಲ್ಲಿ ಬೆಲ್ಲದಿಂದ ಮಾಡಿದಂತಹ ಎಳ್ಳು ಮತ್ತು ಬೆಲ್ಲ ಕೂಡಿ ಮಾಡಿದಂತಹ ಒಂದು ಸ್ವೀಟ್ ಬರುತ್ತಲ್ಲ, ಉಂಡಿ ಇರ್ಬೋದು ಅಥವಾ ಒಂದು ಸ್ವೀಟ್ ಐಟಮ್ ಯಾವುದಾದ್ರೂ ತೊಗೊಂಡ್ಬಿಟ್ಟು ನೀವು ನಿಮ್ಮ ಫ್ರೆಂಡ್ಸ್ಗಾಗಲಿ ನಿಮ್ಮ ಪರಿಚಯದವ್ರಿಗಾಗಲಿ ಪ್ರತಿಯೊಬ್ಬರಿಗೂ ನೀವು ಹಂಚುವುದರಿಂದ ನಿಮ್ಮ ಲೈಫ್ದಲ್ಲಿ ಖುಷಿ ಅನ್ನೋದು ಬರುತ್ತೆ, ಸ್ವೀಟ್ನೆಸ್ ಬರುತ್ತೆ. ಈ ರೆಮಿಡಿಗಳನ್ನು ಮಾಡಿಕೊಂಡು ಬೆನಿಫಿಟನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.